ಈಗ ಎಸ್.ಟಿ. ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಅವರು ಯಾವ ರೀತಿ ಕಾಂಗ್ರೆಸ್ಗೆ ಬರ್ತಾರೆ ಸರ್?
ಹೆಬ್ಬಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ನಿಲ್ರಿ, ಏನು
ಅಲ್ಲ, ನೀವು ಆಹ್ವಾನ ಮಾಡಿದ್ದೀರಾ? ಆಹ್ವಾನ ಮಾಡಿದ್ದೀರಾ ಅವರಿಗೆ ಪಕ್ಷಕ್ಕೆ?
ಯಾರಿಗೆ? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದ್ರೆ ಅವ್ರಿಗೆ ಸ್ವಾಗತ.
ಅಣ್ಣ, ಕೈ ಮಾತಿಂತದ.
ಏನಪ್ಪ,
ಸರ್, ಅವರು ಹಿಂದೆ ಕೂಡ ಪಾಕಿಸ್ತಾನ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್, ಸಿದ್ಧಾಂತ ಗೊತ್ತಿದ್ದೇ ಇರ್ತದೆ.
ಹಿಂದೆ ಕಾಂಗ್ರೆಸ್ನಲ್ಲಿದ್ದರು, ಬಿಜೆಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ. ನೋಡೋಣ ಮುಂದೆ.
ಅನಂತಕುಮಾರ್ ಹೆಗಡೆ ಅವರು ಪದೇ ಪದೇ ನಿಮ್ಮ ಮೇಲೆ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಬೈತಾರೆ, ನಿಮ್ಮನ್ನೇ ಏಕವಚನದಲ್ಲಿ
ಏಕವಚನದಲ್ಲೂ ಕೂಡ ಮಾತಾಡ್ತಾರೆ.
ಈಗ
ಮಾತಾಡ್ತಾರೆ.
ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಹಿಂಗೆ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದ್ರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋದು ಅಷ್ಟೇ. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಏನಂತ ಮಾತಾಡ್ತಾರಪ್ಪ? ಅವನಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದವ್ರ ಜೊತೆ ಏನ್ ಮಾತಾಡ್ತೀಯಪ್ಪ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್? ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರಿದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಬೇರೆ ಯಾರನ್ನೂ ಟಾರ್ಗೆಟ್
ಈಗ ನನ್ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನು ಏನು ಹಿಂದೂ
ಮನುವಾದಿ ಅನಂತಕುಮಾರ್ ಹೆಗ್ಡೆ ಎಲ್ಲೋಗಿದ್ರು? ಇಷ್ಟು ಈಗ ಒಂದು 2-3 ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋಗಿದ್ರು?
ಸರ್, ನಿಮ್ಮನ್ನು
ಕೇಳಿದ್ರೇನ್ರಿ ನೀವು?
ಅದೇ ಕೇಳಿದೆ ಸರ್, ಅದು
ಮತ್ತೆ ಏನ್ ಹೇಳಿದ್ರು?
ಇಷ್ಟು ದಿನ ಹುಷಾರಿರ್ಲಿಲ್ಲ, ಏನ್ ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು ಹಾಗೆ.
ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್ ನಾನು ಎಲ್ಲ ಪ್ರತಿಯೊಂದು ಸಭೆಗಳಿಗೆಲ್ಲ ಭಾಗಿಯಾಗ್ತಾ ಇದ್ದೆ ಅಂತ ಹೇಳ್ತಾರೆ.
ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು ಎಂಪಿಗೆ.
ಅನಂತ್ ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೆ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧಕ್ಕಿಂತ
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
4 ವರ್ಷ ಸರ್, 4 ವರ್ಷದ 8 ತಿಂಗಳ ಹೊರಗೆ ಬಂದಿರ್ಲಿಲ್ಲ ಸರ್ ಅವ್ರು, ಈಗ ಬಂದಿದ್ದಾರೆ ಸರ್.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು,
ಹೌದು, ನಿಮ್ಗೋಸ್ಕರ
ಸರ್, 2 ತಿಂಗಳಿದ್ದಾಗ ಬಂದ್ ಸರ್, ನಿಮ್ಗೆ ಸಲುವಾಗಿ
ನನಗೋಸ್ಕರ ಆಕ್ಟಿವ್ ಆಗಿದಾರ.
ಸರ್,
ಬಂದಿದ್ದಾರೆ ಅಂತ.
ಸಂತೋಷ.
ಸಿದ್ದರಾಮಯ್ಯರನ್ನ ಹಿಂದುತ್ವ ವಿರೋಧಿ ಅಂತ ಬಿಂಬಿಸಕ್ ಹೋಗಿ.
ನೀವು ಅಂತಿವ್ರನ್ನ ಆಯ್ಕೆ ಮಾಡಿದಿರಲ್ಲ,
ನಾವಲ್ಲ ಸರ್, ನಾವು
ನೀವು ಆಯ್ಕೆ ಮಾಡಿದಿರಲ್ರಿ.
ನಾವು.
ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದಿರಲ್ಲ.
ನಾವ್ ಯಾವ ಪಕ್ಷದ ಇಲ್ಲ ಸರ್.